ನಾನು ಮನೆ ಬಿಟ್ಟು ಹೋಗ್ಬೇಕಾದ್ರೆ ಅವ್ನು ನನ್ನನ್ನು ಕೇಳಿದ ಒಂದೇ ಪ್ರಶ್ನೆ, ನೀನು ಅವ್ರ ಮನೇಲಿ ಸುಖವಾಗಿರ್ತೀಯಾ, ಚೆನ್ನಾಗಿ ನೋಡ್ಕೋತಾರ ನಿನ್ನನ್ನು, ನಿನಗೆ ನಂಬಿಕೆ ಇದೆಯಾ ಅವನ ಮೇಲೆ, ಅವನ ಅಪ್ಪ ಥರ ಅಲ್ವಾ ಅಂತ ಕೇಳ್ದ. ಸೊ ನಂಗೆ ಏನು ಆನ್ಸರ್ ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ.
ಈಗ ನೀವು ಇಷ್ಟಪಟ್ಟಂಥ ನಿಮ್ಮ ಹೀರೋ ಶರತ್ ಲೈಫಲ್ಲಿ ಬಂದರು, ಮದುವೆ ಆಯಿತು. ಹಾಂ, ಮದುವೆ ಹೆಂಗೆ ಅಂದರೆ ಈ ವಿಲನ್ಗಳೆಲ್ಲ ಯಾರೂ ಇಲ್ಲ ನಿಮ್ಮ ಲೈಫ್ ನಿಮ್ಮ?
ನಮ್ಮ ಡ್ಯಾಡಿ ಅವರೇ ವಿಲನ್ನು.
ಹಾಂ,
ಸೊ ಅವ್ರಿಗೆ ಇಷ್ಟ ಇರಲಿಲ್ಲ ನಾನು ಶರತ್ ಅವ್ರನ್ನ ಮದುವೆ ಮಾಡ್ಕೊಳ್ಳೋದು.
ಅಂದರೆ is it because caste ಅಂತ ಡಿಫ್ರೆನ್ಸ್,
like ಆ ಕಾಸ್ಟ್ ಒಂದು, ಆಮೇಲೆ ಹಿ ಹೇಟ್ಸ್ ಲವ್ ಮ್ಯಾರೇಜ್, ಅವ್ರಿಗೆ ನಂಬಿಕೆ ಇಲ್ಲ, ಲವ್ ಮ್ಯಾರೇಜ್ ಮಾಡ್ಕೊಂಡವರು ಚೆನ್ನಾಗಿರಲ್ಲ, ಆ ಥರ ಈ ಥರ ಅಂತ ಒಂದಷ್ಟು ಏನೇನೋ ಕಾಂಪ್ಲಿಕೇಶನ್ಸ್ ಅವ್ರ ತಲೆಯಲ್ಲಿತ್ತು, ಒಬ್ಬಳೇ ಮಗಳು ಅಂತ.
ಜೊತೆಗೆ ಒಬ್ಳೆ ಮಗಳು,
ಸೊ ಹಾಗಾಗಿ ಅವ್ರಿಗೆ ಇಷ್ಟ ಇರಲಿಲ್ಲ. ಬಟ್ ನನಗೆ ಹೆಂಗೆ ಅಂತ ಅಂದರೆ, ನನಗೆ ನಾನು ಶರತ್ನ ನೋಡಿದ್ರಿಂದ, ಅವನ ಜೊತೆ ಇದ್ದಿದ್ರಿಂದ ನನಗೆ ಗೊತ್ತಿತ್ತು ಅವ್ನು ಹೆಂಗೆ, ಯಾವ್ಯಾವ ವಿಷಯದಲ್ಲಿ ಅವ್ನು ಎಷ್ಟು ಲೀನಿಯನ್ಸ್ ಕೊಡ್ತಾನೆ, ಅವನು ಎಲ್ಲಿ ನನ್ನನ್ನು ಸ್ಟ್ರಿಕ್ಟ್ ಮಾಡ್ತಾನೆ, ಎಲ್ಲಿ ನನಗೆ ಫ್ರೀಡಮ್ ಕೊಡ್ತಾನೆ, ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಸೊ ಹಾಗಾಗಿ I thought he'll be like, ನನ್ನನ್ನು ಯಾರಾದರೂ ಒಬ್ಬರು ಒಂದು ಕ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು, ಸಿ ನಿನಗೋ ನಿನ್ನ ನಿನ್ನನ್ನು ಏನು ಹೇಳ್ತಾರೆ, ನಿನಗೊಬ್ಬ ಅದೇ ಏನು ಹೇಳ್ತಾರೆ ಆಧಾರ ಅಥವಾ ನಿನಗೆ ಗೈಡ್ ಮಾಡೋಕ್ಕೆ ಒಬ್ಬ ಪರ್ಫೆಕ್ಟ್ ಪರ್ಸನ್ ಅಂತ ನಿನಗೆ ಏನಾರು ಅನ್ಸಿದ್ರೆ, ಹಾಂ ಯಾರಾದರೂ ಇದ್ದಾರೆ ಅಂತ ಅಂದರೆ that will be ಶರತ್ ಅಂತ.
ಆಧಾರ, ಗೈಡ್ ನಿಂಗೊಬ್ಬ. ಹಾಂ,
Because ನೀನು ತಪ್ಪು ಮಾಡಿದ್ರೆ ಸರಿ ಮಾಡೋಕೆ ಅವ್ನಿಗೆ ಗೊತ್ತು, ತಪ್ಪು ಮಾಡದೇ ಇದ್ದಂಗೆ ನಿನಗೆ ಸಜೆಷನ್ಸ್ ಕೊಡೋದಕ್ಕೆ ಅವ್ನಿಗೆ ಗೊತ್ತು, ನೀನು ಪ್ರಾಬ್ಲಮಲ್ಲಿ ಇದ್ದರೆ ಅದನ್ನು ಸಾಲ್ವ್ ಮಾಡೋಕೆ ಅವ್ನಿಗೆ ಗೊತ್ತು ಅಂತ ಆ ಥರ ನನ್ನ ತಲೇಲಿ ಒಂದು ಉಳ್ಕೊಂಡಿತ್ತು. ಸೊ ಮದುವೆಗೆ ಅವ್ರು ಯಾರೂ ಅಷ್ಟು ಒಪ್ಪಿಗೆ ಇರಲಿಲ್ಲ. ಸೊ ನಾನು ಮನೆ ಬಿಟ್ಟು ಬಂದುಬಿಟ್ಟೆ ಆಚೆಗಡೆ. ಆ್ಯಂಡ್ ನಮ್ಮತ್ತೆ ಏನಂತ
ಮನೇಲಿ ಹೇಳಿದ್ರ ಮನೇಲಿ ಹೇಳಿದ್ರ ಅಂದರೆ ಮಾಡಲಿಲ್ಲ ನಾನು ಹೊರಡ್ತೀನಿ ಅಂತ?
ಇಲ್ಲ, ನಾನು ಸೀದಾ ಮನೆ ಬಿಟ್ಟು ಬಂದ್ಬಿಟ್ಟೆ.
ಸುಮ್ಮನೆ ಹೇಳ್ದೆ ಕೇಳಿದೆ,
ಹ್ಞೂ because ಯಾಕೆ ಅಂದರೆ ಅಷ್ಟೊತ್ತಿಗಾಗಲೇ ನಮ್ಮಪ್ಪ ತುಂಬ ಪೀಕಲ್ಲಿದ್ದರು. ಹೊಡೆದು ಬಡೋದೆಲ್ಲ ಮಾಡಿ ಚಿಕ್ಕ ವಯಸ್ಸಲ್ಲಿ ಅಂತಂದರೆ ಓಕೆ ಫೈನ್, ತರಲೆ ಕಿತಾಪತಿಗಳು ಮಾಡ್ತಿದ್ವಿ. ಬಟ್ ಒಂದು ಒಂದು ಹಂತಕ್ಕೆ ಬಂದಮೇಲೆ ಅಪ್ಪ ಅಮ್ಮನ ಹತ್ರ ಹೊಡೆಸ್ಕೊಳ್ಳೋದು ಅಂತಂದರೆ ಒಂಥರ ಹಿಂಸೆ, ಸಂಕಟ ಅಂತ ಆಗೋದು. ಆಮೇಲೆ ನನಗೆ ಅಕ್ಕಪಕ್ಕದ ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ನೋಡಬೇಕಾದ್ರೆ ಒಂಥರ ಅವರ ಪೇರೆಂಟ್ಸ್ ಅವ್ರನ್ನ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ನಮ್ಮಲ್ಲಿ ಯಾಕೆ ನಮ್ಮಪ್ಪ ಹಿಂಗೆ.
ನಮ್ಮಲ್ಲಿ ಯಾಕೆ ನಮ್ಮಪ್ಪ ಹಿಂಗೆ ಹೊಡಿತು?
ಆಮೇಲೆ ನಮ್ಮಪ್ಪ ಬೇರೆ ಮಕ್ಕಳನ್ನೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಸೋರು, ಹಾಂ ತುಂಬ ಚೆನ್ನಾಗಿ ಎಂಕರೇಜ್ ಮಾಡೋರು.
ಹ್ಞೂ, ಅವ್ರ ಮಗಳನ್ನ ಮಾತ್ರ. ಹ್ಞೂ,
ಏ ವಾ ಹೌದಾ, ಚೆನ್ನಾಗಿ ಕಲಿ, ಹಂಗೆ ಮಾಡು ಹಿಂಗೆ ಮಾಡು ಅಂತೆಲ್ಲ ಎಂಕರೇಜ್ ಮಾಡೋರು. ಬಟ್ ಅವ್ರ ಮಕ್ಕಳದು ಅವ್ರ ಮಕ್ಳ ಲೈಫ್ ಅಂತ ಬಂದಾಗ ತುಂಬ ಸ್ಟ್ರಿಕ್ಟಾಗಿ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋರು. ಸೊ ನನಗೆ ಯಾವಾಗಲೂ ಅದೊಂದು ಕೊರಗಿತ್ತು ಮನಸ್ಸಲ್ಲಿ, ನಮ್ಮ ಅಪ್ಪನ ಜೊತೆಗೆ ನಾವೊಂದು ಒಂದು ಒಳ್ಳೆ ದಿನಗಳು ಅಂತ ಕಳೀಲಿಲ್ಲ, ಒಂದು ಒಳ್ಳೆ ಮೆಮೊರೀಸ್ ಅಂತ ಇಲ್ಲ ನಮ್ಮಪ್ಪನ ಜೊತೆಗೆ. ಅವರೆಲ್ಲಾದ್ರೂ ತಿನ್ನಕ್ಕೆ ಕರ್ಕೊಂಡು ಹೋದ್ರೂ ಅಷ್ಟೇ, ತಿಂದ್ಬಿಟ್ಟು ಬರೋದಷ್ಟೇ ನಮ್ಮ ಕೆಲಸ ಅಂತ. ಆ ಥರದ್ದು ಒಂದು ಅವರಿಗೆ ನಮ್ಮ ಮೇಲೆ ಪ್ರೀತಿ ಇತ್ತು, ಬಟ್ ಅವ್ರು ಅದನ್ನು ಓಪನ್ ಆಗಿ ತೋರಿಸ್ಕೋತಾ ಇರಲಿಲ್ಲ ಜಾಸ್ತಿ. ನಮಗೆ ಅವ್ರ ಮೇಲೆ ಪ್ರೀತಿಗಿಂತ ಜಾಸ್ತಿ ಭಯ ಇತ್ತು.
ಭಯ ಆಯಿತು.
ಏನು ಹೇಳಿದ್ರೆ ಏನು ತಪ್ಪು ತಿಳ್ಕೊತಾರೋ, ಏನು ಹೊಡಿತಾರೋ, ಏನು ಬಡಿತಾರೋ, ಅದಕ್ಕಿನ್ನೆಷ್ಟು ಒದೆ ತಿನ್ನಬೇಕು ಏನೋ.
ಅಂತ ಆ ಥರ. ಆಮೇಲೆ ಯಾಕೆ ನಂಗೆ ಹಂಗೆ ಅನ್ಸೋದು ಅಂತಂದರೆ, ಒಂದ್ಸತಿ ಸ್ಕೂಲಲ್ಲಿ ನಾನು ಮಾಡದೇ ಇರೋ ತಪ್ಪಿಗೆ ನಮ್ಮ ಅಮ್ಮನ ಹತ್ರ ತುಂಬ ಜೋರಾಗಿ ಒದೆ ತಿಂದ್ಬಿಟ್ಟಿದ್ದೆ.
ಹ್ಞೂ
ನಮ್ಮಮ್ಮ ಮೆಟ್ಲಿಂದ ನೂಕ್ಬಿಟ್ಟಿದ್ರು ನನ್ನನ್ನು, ಬೇಡ ಬೇಡ ನೀನು ಎಂಥ ಮಗಳು ಅಂತ ಅಂದ್ಬಿಟ್ಟು ನೂಕ್ಬಿಟ್ಟಿದ್ರು.
ಹ್ಞೂ
ಅಷ್ಟೇ ಫಸ್ಟ್ ಫ್ಲೋರಿಂದ.
ಅಂದರೆ ಏನು ಏನು ನೀವು ಏನು ಮಾಡಿದ್ರು?
ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ನಾನು ಏನು ಮಾಡಿದೆ ಅಂತ. ನನ್ನ ಕ್ಲಾಸ್ಗೆ ಒಬ್ಳು ಲೀಡರ್ ಅಂತ ಒಂದು ಹುಡುಗಿ, ಅವಳು ಏನಕ್ಕೋ ನನ್ನ ಹೆಸರನ್ನ ಬೋರ್ಡ್ ಮೇಲೆ ಬರೆದಿದ್ಲು. ನಾನು ಯಾಕೆ ಬರ್ದಿದ್ಯಾ ನನ್ನ ಹೆಸರನ್ನ ಬೋರ್ಡ್ ಮೇಲೆ ಅಂತ ಕೇಳಿದೆ. ತುಂಬ ಚಿಕ್ಕ ಜಗಳ ಆ್ಯಕ್ಚುಲಿ ಅದು.
ಹ್ಞೂ ಹ್ಞೂ
ಯಾಕೆ ಬರ್ದಿದ್ದೆ ನನ್ನ ಹೆಸರು ಬೋರ್ಡ್ ಮೇಲೆ? ನೀನು ಮಾತಾಡ್ತಿದ್ದೆ, ನಾನು ಮಾತಾಡಲಿಲ್ಲ. ನಾನು ಅವಳ ಹತ್ರ ನಾನು ಓದಿದ್ದನ್ನು ಒಪ್ಪಿಸ್ತಾ ಇದ್ದೆ, ನಾನು ಮಾತಾಡಲಿಲ್ಲ. ಸುಮ್ಮ ಸುಮ್ಮನೆ ಯಾಕೆ ಹೆಸರು ಬರೀತೀಯಾ, ಮೊದಲೇ ಬಜಾರಿ ಬಾಯ್ಬಡ್ಕಿ ಮಾತಾಡ್ತಾನೆ ಇರ್ತಾಳೆ ಅಂತ ನಾನು ಮೊದಲೇ ಹಿಂಗೆ ಮಾಡ್ತಾರೆ. ಅದ್ರಲ್ಲಿ ನೀನು ಬೇರೆ ತೊಗೊಂಡು ನನ್ನ ಹೆಸರು ಬರ್ತಿದ್ಯಾ, ಏನಕ್ಕೆ ಬರ್ದಿದ್ದೆ, ಅಳ್ಸು. ಇಲ್ಲ ಅಳ್ಸಲ್ಲ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲರೂ ಇಲ್ಲ ಅವಳು ಮಾತಾಡ್ತಾ ಇರಲಿಲ್ಲ, ಅವಳು ಅವಳಿಗೇನೋ ಒಪ್ಪಿಸ್ತಾ ಇದ್ಲು ಓದಿದ್ದನ್ನ, ಅವಳು ಮಾತಾಡ್ತಿರ್ಲಿಲ್ಲ ಅಂತ ಒಂದಷ್ಟು ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ರು. ಅದು ಅವಳಿಗೆ ಸಹಿಸ್ಕೊಳಕ್ಕಾಗಲಿಲ್ಲ. ಅವಳೇನು ಮಾಡಿಬಿಟ್ಲು, ಸೀದಾ ಪ್ರಿನ್ಸಿಪಲ್ ಹತ್ರ ಹೋಗ್ಬಿಟ್ಟು, ಮೇಡಮ್ ಈ ಸ್ಕೂಲ್ ಆ ಥರ, ಈ ಸ್ಕೂಲ್ ಈ ಥರ, ಇದು ಚೆನ್ನಾಗಿಲ್ಲ, ಇದು ಹಾಗಿದೆ, ಇದು ಹಿಂಗಿದೆ ಅಂತೆಲ್ಲ ಅಂತ ಬೈತಾ ಇದ್ಲು Nayana ಕ್ಲಾಸ್ ರೂಮಲ್ಲಿ, ಅದಕ್ಕೆ ಹೆಸರು ಬರ್ದಿದ್ದಕ್ಕೆ ನನಗೂ ಕೆಟ್ಟ ಕೆಟ್ಟದಾಗಿ ಬೈದ್ಲು ಅಂತ ಅಂದ್ಲು. ಆಮೇಲೆ ಪ್ರಿನ್ಸಿಪಲ್ಲು ಕರ್ ಕರ್ಕೊಂಡು ಬಾ ಅವಳನ್ನ ಆಫೀಸ್ ರೂಮಿಗೆ ಅಂತ ಅಂದರು. ಆಫೀಸ್ ರೂಮ್ಗೆ ಹೋದೆ. ಮೇಡಮು ನನ್ನನ್ನು ಕೇಳಲೂ ಇಲ್ಲ, ನೀನು ಏನಂದೆ, ನೀನು ಏನು ಮಾತಾಡಿದೆ ಅಂತ. ಈಗಿನ ಮಕ್ಕಳಾದರೆ ಪ್ರಶ್ನೆ ಮಾಡ್ತಾರೆ, ಕ್ವೆಶ್ಚನ್ ಮಾಡ್ತಾರೆ. ಆ್ಯಂಡ್ ಈಗಿನ ಮಕ್ಳಿಗೆ ಟೀಚರ್ಸ್ ಹಂಗೆಲ್ಲ ಹೊಡೆಯೋಂಗಿಲ್ಲ ಅಂತ ಆ ಥರ ಏನೇನೋ ರೂಲ್ಸ್ ಇದೆ. ಅವಾಗೆಲ್ಲ ಆ ಥರ ರೂಲ್ಸೇ ಇರಲಿಲ್ಲ. ಅಯ್ಯೋ ದೇವ್ರ, ಬಂದೆಲ್ಲ ಕೇಳಿ ಎಲ್ಲ ಮಾತಾಡ್ಸಿದ್ರು. ನೀನು ಹಿಂಗೆ ಹಿಂಗೆ ಮಾತಾಡಿದ್ಯಂತೆ, ನಿನಗೆ ಟಿ ಸಿ ಕೊಟ್ಟು ಕಳಿಸ್ಬಿಡ್ತೀನಿ, ಆ ಥರ ಈ ಥರ. ತಪ್ಪಂತ ನನ್ನ ಮನ್ಸಿಗೆ ಏನು ಬಂತು, ಈ ವಿಷಯ ಏನಾದರೂ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾಗೋಗ್ಬಿಟ್ರೆ ನಾನು ಬದುಕಲ್ಲ, ಸಾಯಿಸ್ಬಿಡ್ತಾರೆ ನನ್ನನ್ನು ಅಂತ ಹಂಗೆ ಅನ್ಸೋಕೆ ಶುರು ಆಗೋಯ್ತು. ನಾನು ಆಮೇಲೆ ನಿಮ್ಮ ನಾಳೆ ನಿಮ್ಮ ಅಮ್ಮನ ಕರ್ಕೊಂಡು ಬಾ, ನಿಮ್ಮ ಅಪ್ಪನ ಕರ್ಕೊಂಬಾ ಅಂತ ಅಂದರು. ಹಾಂ ಸರಿ ಮ್ಯಾಮ್ ಆಯಿತು ಕರ್ಕೊಂಬರ್ತೀನಿ ಅಂತ ಅಂದೆ. ಬಟ್ ನನಗೆ ಮನೇಲಿ ಆ ವಿಷಯ ಹೇಳೋಕೆ ಭಯ, ಸ್ಕೂಲ್ ಬಿಡಿಸ್ಬಿಡ್ತಾರೆ ಇವ್ರು, ನನ್ನ ಸಾಯಿಸ್ಬಿಡ್ತಾರೆ ಅಂತ ಆ ಲೆವೆಲಿಗೆ ಭಯ ಆಯಿತು ನನಗೆ ಅಪ್ಪ ಅಮ್ಮ ಅಂತಂದು. ಆಮೇಲೆ ಅದೇ ವಿಷಯ ದೊಡ್ಡದಾಗಿ ದೊಡ್ಡದಾಗಿ ಏನಾಗೋಯ್ತು, ಅವಳೇನು ಮಾಡಿಬಿಟ್ಲು, ನನ್ನ ಫ್ರೆಂಡು ಸೀದಾ ನಮ್ಮ ಮನೆಗೆ ಬಂದ್ಬಿಟ್ಲು. ನಮ್ಮ ಮನೆಗೆ ನಮ್ಮ ಮನೆಗೆ ಇದು ನಮ್ಮ ಸ್ಕೂಲ್ ಅಂತಂದರೆ ಒಂದು ರೋಡ್ ದಾಟಿದ್ರೆ ಅಲ್ಲಿ ಎದುರುಗಡೆನೆ ನಮ್ಮ ಮನೆ, ಅಷ್ಟೇ ದೂರ ಇದ್ದಿದ್ದು. ಅವಳಿಗೆ ನಮ್ಮ ಮನೆ ಗೊತ್ತಿತ್ತು. ಸೀದಾ ನಮ್ಮ ಅಮ್ಮನ ಹತ್ರ ಬಂದ್ಬಿಟ್ಟು, ಆಂಟಿ ನಿಮ್ಮನ್ನು ಕ್ಲಾಸ್ ಟೀಚರು ಬಂದು ಮೀಟ್ ಮಾಡೋದಕ್ಕೆ ಹೇಳಿದ್ದಾರೆ ಆಂಟಿ, ಒಂದು ವಾರದಿಂದನೂ ಹೇಳಿದ್ದಾರೆ, Nayana ನಿಮಗೆ ಹೇಳೇ ಇಲ್ಲ, ಈ ಥರ ಎಲ್ಲ ಮಾತಾಡಿದ್ಲು ಆಂಟಿ Nayana, ಅದಕ್ಕೇ ಪ್ರಿನ್ಸಿಪಲು ಕೋಪ ಮಾಡಿಕೊಂಡು ಟಿ ಸಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ನೀವು ಹೋಗ್ಬೇಕಂತೆ ಸ್ಕೂಲ್ಗೆ ಅಂತ ಹೇಳಿದ್ಲು. ನಮ್ಮಮ್ಮ ನನ್ನನ್ನು ಒಂದು ಮಾತು ಕೇಳಲೇ ಇಲ್ಲ. ಹೌದಾ, ನೀನು ಹಿಂಗೆ ಮಾಡಿದ್ಯಾ, ಏನು ಎತ್ತ ಅಂತ. ಯಾವ ಲೆವೆಲಿಗೆ ಹೊಡೆದ್ರು ಅಂತಂದರೆ, ಅವತ್ತು ನನಗೆ ಬಹುಶಃ ಅಷ್ಟು ಚಿಕ್ಕ ವಯಸ್ಸಿಗೆ, ಏನೋ ಫಿಫ್ತೋ ಸಿಕ್ಸ್ತೋ ಇದ್ದೆ ಅನ್ಸತ್ತೆ, ಅಷ್ಟು ಚಿಕ್ಕ ವಯಸ್ಸಿಗೇನೆ ನನಗೆ ಆ ಥಾಟ್ ಬರಬಾರ್ದಾಗಿತ್ತು. ಮನೆ ಬಿಟ್ಟು ಹೋಗ್ಬಿಡೋಣ ಅಂತ ಅನ್ಕೊಂಬಿಟ್ಟೆ ನಾನು. ಸ್ಕೂಲ್ ಬ್ಯಾಗಲ್ಲಿ ಬಟ್ಟೆ ಬೇರೆ ತುಂಬಿಕೊಂಡು ಮನೆ ಬಿಟ್ಟು ಹೋಗ್ಬಿಡೋಣ, ಎಲ್ಲಾದರೂ ಅನಾಥಾಶ್ರಮ ಆ ಥರ ಎಲ್ಲಾದರೂ ಬದುಕೋಣ, ಅನಾಥೆ ನಂಗೆ ಯಾರೂ ಇಲ್ಲ ಅಂತ ಹೇಳ್ಕೊಂಡು ಬದುಕ್ಬಿಡೋಣ ಅಂತ ಹಂಗೆ ಅಂದ್ಕೊಂಡಿದ್ದೆ. ಆ ಥರ ಹೊಡೆದ್ರು ನಮ್ಮಮ್ಮ. ಹೊಡೆದಿದ್ದು ಒಂದೇ ಏಟಿಗೆ ಮೆಟ್ಲ ಮೇಲಿಂದ ಉಳ್ಳಿ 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 ಕೆಳಗಡೆ ಬಂದು ಬಿದ್ದುಬಿಟ್ಟೆ ನಾನು. ಆ ಥರ ಹೊಡೆದ್ಬಿಟ್ರು.
ನನ್ಗೆ ನನ್ಗೆ ಯಾವಾಗಲೂ ನಮ್ಮಮ್ಮನ ಕೇಳ್ಬಿಡ್ಲಾ ಬಾಯ್ಬಿಟ್ಟು ಕೇಳ್ಬಿಡ್ಲಾ ಬಾಯ್ಬಿಟ್ಟು ಅಂತ ಅನ್ಸೋದು. ಯಾಕೆ ನೀವು ನಮ್ಮನ್ನು ಒಂದು ಏಜಲ್ಲಿ ಆ ಥರ ಟ್ರೀಟ್ ಮಾಡ್ತಿದ್ರಿ, ನನ್ನನ್ನಾಗಲಿ ನನ್ನ ತಮ್ಮನಾಗಲಿ ಯಾಕೆ ಆ ಥರ ಟ್ರೀಟ್ ಮಾಡ್ತಿದ್ರಿ, ನಮ್ಮನ್ನು ಯಾಕೆ ನೀವು ಫ್ರೆಂಡ್ಸ್ ಥರ ನೋಡಲಿಲ್ಲ? ಇವತ್ತಿಗೂ ಬಹುಶಃ ತುಂಬ ಜನಕ್ಕೆ ಆ ಕೊರಗಿದೆ. ನಾನು ನನ್ನ ತಮ್ಮ ಆ ಫೋನ್ ಮಾಡ್ಕೊಂಡ್ರೆ ಇವತ್ತಿಗೂ ಮಾತಾಡ್ತೀವಿ, ತುಂಬ ಮಿಸ್ ಮಾಡ್ಕೊತೀನಿ ಕಣೋ ನಾನು ನಿನ್ನನ್ನು ಅಂತ ನಾನು ಹೇಳ್ತೀನಿ, ಅವನು ಹೇಳ್ತಾನೆ. ನಮ್ಮಿಬ್ರಿಗೂ ಆ ಕೊರಗಿದೆ, ಇವತ್ತಿಗೂ ಇದೆ ಆ ಕೊರಗು. ಎಲ್ಲರ ಅಪ್ಪ ಅಮ್ಮನೂ ಅವ್ರ ಮಕ್ಳನ್ನ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಚೆನ್ನಾಗಿ ಎಂಕರೇಜ್ ಮಾಡ್ತಾರೆ, ನಮ್ಗೆ ಯಾಕೆ ಈ ಥರ? ನನ್ನ ತಮ್ಮಂಗೆ ಫುಟ್ಬಾಲ್ ಪ್ಲೇಯರ್ ಆಗಬೇಕು ಅಂತ ತುಂಬ ಆಸೆ. ಸೊ ಅವನಿಗೆ ನಮ್ಮಪ್ಪ ಅವಾಗೆಲ್ಲ ಅವ್ನು ತುಂಬ ಚೆನ್ನಾಗಿ ಓದೋನು, ತುಂಬ ಚೆನ್ನಾಗಿ ಓದೋನು. ನೈಂಟಿ ಫೈವ್ ಪರ್ಸೆಂಟು ಆ ಥರ ಮಾರ್ಕ್ಸ್ ತೆಗಿಯೋ ಹುಡುಗ ಟೆಂತಲ್ಲಿ ಎಕ್ಸಾಮೇ ಬರೀಲಿಲ್ಲ, because ನಮ್ಮಪ್ಪ ಕ್ರಿಕೆಟ್ ಕಿಟ್ ಕೊಡಿಸ್ಲಿಲ್ಲ ಅಂತ. ನೈನ್ತ್ವರೆಗೂ ಅಷ್ಟು ಚೆನ್ನಾಗಿ ಓದ್ಕೊಂಡು ಬರೋನು. ಆಮೇಲೆ ನಂಗೆ ಎಲ್ಲರೂ ಹೇಳೋರು, ನಿನ್ನ ತಮ್ಮ ಎಷ್ಟು ಚೆನ್ನಾಗಿ ಓದ್ತಾನೆ, ನೀನು ಓದಲ್ಲ, ನೀನು ಬರೆಯಲ್ಲ ಅಂತ ಅನ್ನೋರು. ಬಟ್ ನಂಗೆ ಖುಷಿ ಆಗೋದು, ನನ್ನ ತಮ್ಮ ಅಟ್ಲೀಸ್ಟ್ ಓದ್ತಾ ಇದ್ದಾನೆ ಚೆನ್ನಾಗಿ ಅಂತ ಅಂದ್ಬಿಟ್ಟು, ಒಳ್ಳೆ ಹೆಸರು ತಗೋತಾ ಇದ್ದಾನೆ ಅಂತ ನನಗೆ ತುಂಬ ಖುಷಿ ಇತ್ತು. ಅವನು ನಾನು ಮದುವೆ ನೀವು ಈ ಥರ ಕೇಳಿದ್ರಲ್ಲ, ಒಪ್ಪಿಗೆ ಯಾರ್ದು ಇರಲಿ, ನಾನು ಮನೆ ಬಿಟ್ಟು ಹೋಗ್ಬೇಕಾದ್ರೆ ಅವ್ನು ನನ್ನನ್ನು ಕೇಳಿದ ಒಂದೇ ಪ್ರಶ್ನೆ, ನೀನು ಅವ್ರ ಮನೇಲಿ ಸುಖವಾಗಿರ್ತೀಯಾ, ಚೆನ್ನಾಗಿ ನೋಡ್ಕೋತಾರ ನಿನ್ನನ್ನು, ನಿನಗೆ ನಂಬಿಕೆ ಇದೆಯಾ ಅವನ ಮೇಲೆ, ಅವನ ಅಪ್ಪ ಥರ ಅಲ್ವಾ ಅಂತ ಕೇಳ್ದ. ಸೊ ನಂಗೆ ಏನು ಆನ್ಸರ್ ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. I was like, ನಾನು ಏನು ಅವ್ನಿಗೆ ನಾನು ನಾನು ಏನಂತ ರಿಪ್ಲೈ ಮಾಡಲಿ ಅಥವಾ ನಾನು ಏನಂತ ಹೇಳಲಿ ಅವನಿಗೆ ಗೊತ್ತಾಗಲಿಲ್ಲ. ಅವನು ಅವ್ನು ಕೇಳಿದ ಪ್ರಶ್ನೆ ಹಂಗಿತ್ತು, ಅವನ ಅಪ್ಪ ಥರ ಅಲ್ವಾ, ಅವ್ನು ಚೆನ್ನಾಗಿ ಟ್ರೀಟ್ ಮಾಡ್ತಾನ ನಿನ್ನ, ನೀನು ಇಷ್ಟ ಕಷ್ಟ ಕೇಳ್ತಾನ, ನೀನು ಹಂಗಿದ್ರೆ ಹೋಗು, ನನ್ನ ಸಪೋರ್ಟ್ ಇದೆ ನಿನಗೆ ಅಂತ ಅಂದ. ಸರಿ ಆಯಿತು ಅಂತ ಹಾಗೆಲ್ಲ ನಾನು ನನ್ನ ತಮ್ಮ ಮಾತಾಡ್ಕೋಬೇಕಾದ್ರೆ ಇವತ್ತಿಗೂ ತುಂಬ ಮಿಸ್ ಮಾಡ್ಕೋತೀವಿ ಅಂಥ ವಿಷಯಗಳನ್ನೆಲ್ಲ.
ಅಲ್ಲ, ಇಲ್ಲಿ ಹೊರಗೆ ಬಂದು ಮದುವೆ ಆಗ್ಬಿಟ್ರಿ.
ಮದುವೆ ಆದೆ, ಬಟ್ ಮದುವೆಗೆ ಬಂದರು ಅಮ್ಮ ಅಪ್ಪ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಬಂದರು. ಅಂದರೆ ಒಲ್ಲದ ಮನಸ್ಸಲ್ಲಿ ಬಂದರು ಅಷ್ಟೇ ಅವರು. ಇವತ್ತು ಆ ಆಕ್ಸೆಪ್ಟೆನ್ಸ್ ಇದೆ, ಲೈಕ್ ಶರತ್ ಒಳ್ಳೆ ಹುಡುಗ, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾನೆ, ಚೆನ್ನಾಗಿ ಮಾತಾಡಿಸ್ತಾನೆ, ಹೀಸ್ ಬಿ ನಮ್ಮ ಮನೆಗೆ ಒಂದು ಇನ್ನೊಬ್ಬ ಮಗನ ಥರ ಇದ್ದಾನೆ ಅಂತ ಇವತ್ತು ಅವರಿಗೆ ಅದೆಲ್ಲ. ಬಟ್ ಆವತ್ತಿನ ಆ ಟೈಮಲ್ಲಿ ಅವ್ರಿಗೆ ಆ ಪೀಕಲ್ಲಿ ಇದ್ದಿದ್ದ ಕೋಪ ಅವ್ರಿಗೆ ಅದನ್ನ ಯಾವುದನ್ನು ಅರ್ಥ ಮಾಡ್ಕೊಳ್ಳೋ ರೇಂಜಲ್ಲಿ ಇರಲಿಲ್ಲ ಅವರು. ಸೊ ಇವತ್ತು ಅವ್ರು ಅನ್ಸತ್ತೆ, ನಾನೇನಾದ್ರು ಅಕಸ್ಮಾತ್ ಜಗಳ ಮಾಡಿಬಿಟ್ಟು ಮನೆಗೇನಾದ್ರು ಫೋನ್ ಮಾಡಿ ಹಿಂಗಾಯ್ತು ಹಂಗಾಯ್ತು ಅಂದರೆ ನಮ್ಮಪ್ಪ ಬೈತಾನೆ, ನಿಂದೇ ಬಾಯಿ ಜೋರು, ನೀನೇ ಜೋರಾಗಿ ಗಲಾಟೆ ಮಾಡಿ ಮಾತಾಡ್ತೀಯ, ಅದು ಅವ್ನಿಗೆ ಇರಿಟೇಟ್ ಆಗುತ್ತೆ, ಅದಕ್ಕೆ ಅವ್ನು ಜಗಳ ಮಾಡ್ತಾನೆ ಅಂತ ಬೈತಾರೆ. ಆ ಥರ ಹಾಗೆ ಹೆಂಗೆಂಗೋ ಹೊಕ್ಕೊಂತ ಬರ್ಕೊಂತ ಹಾಗೆ.
ಅಂಡ್ ಇದರ ಜೊತೆಗೆ Nayana, ಈಗ ಮದುವೆ ಆದ ತಕ್ಷಣ ಪ್ರತಿಯೊಂದು ಹೆಣ್ಮಗುಗೂ ಒಂದು ಆಸೆ ಇರುತ್ತೆ, ತಾಯಿ ಆಗಬೇಕು, ಮಗುನ ಚೆನ್ನಾಗಿ ಸಾಕಬೇಕು, ನೋಡ್ಕೊಬೇಕು ಅಂತೆಲ್ಲ. ಈಗ ನಿಮ್ಮ ಲೈಫಲ್ಲಿ ಕೂಡ ಇಷ್ಟಪಟ್ಟಂಥ ಹುಡುಗನ್ನೇ ಮದುವೆ ಆದ್ರಿ. ಬಟ್ ಅದು ಆದಮೇಲೆ ನಿಮ್ಮ ಕನಸುಗಳೇನಿತ್ತಲ್ಲ, ನಾನೊಂದು ತಾಯಿ ಆಗಬೇಕು, ನಂದೊಂದು ಜೀವನ ಇನ್ನೂ ಚೆನ್ನಾಗಿ ನಡಿಬೇಕು ಅಂತ, ಆ ಹಂತದಲ್ಲಿ ಒಂದು ಸ್ವಲ್ಪ ನಿಮಗೆ ನೀವು ಅಂದ್ಕೊಂಡಂಗೆ ಕೆಲವೊಂದು ಸಾರಿ ಸಮಸ್ಯೆಗಳೆದುರಾಯಿತು.
ಅಂದರೆ ಲೈಕ್ ಸ್ಟಾರ್ಟಿಂಗಲ್ಲಿ ನಾವು ಮದುವೆ ಆದಾಗ ನಾನು ಶರತ್ ಒಂದೇನು ಫಿಕ್ಸ್ ಆಗಿದ್ವಿ ಅಂತ ಅಂದರೆ, ನನಗೆ ನೀನೇ ಮಗು, ನಿನಗೆ ನಾನೇ ಮಗು, ನಾವಿಬ್ಬರು ನಮ್ಮನ್ನು ನಾವು ಚೆನ್ನಾಗಿ ನೋಡಿಕೊಂಡು ಮೊದಲು ನಮ್ಮ ಮಧ್ಯೆ ಇರುವಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನೆಲ್ಲ ದೂರ ಕಳ್ಸೋಣ, ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಣ. ಇಷ್ಟು ದಿನ ಲವರ್ಸ್ ಆಗಿದ್ವಿ, ಈಗ ಮದುವೆ ಮಾಡ್ಕೊಂಡಿದ್ದೀವಿ, ನಮ್ಮದೇ ಜವಾಬ್ದಾರಿ ಇದೆ. ಆ್ಯಂಡ್ ಶರತ್ನ ಮದುವೆ ಆಗೋಕ್ಕೂ ರೆಡಿನೇ ಇರಲಿಲ್ಲ.
ಹ್ಞೂ
ಅವ್ರಿಗೆ ಒಂದು ಭಯ ಇತ್ತು, ನಾನು ಮದುವೆ ಆಗಿದ ತಕ್ಷಣ ಇವಳ ಕೆರಿಯರ್ ಸ್ಟಾಪ್ ಆಗಿ ಹೋಗ್ಬಿಡುತ್ತೇನೋ, ಇವಳಿಗೆ ಆಫರ್ಸ್ ನಿಂತೋಗ್ಬಿಡುತ್ತೇನೋ ಅಂತ. ಸೊ ನಾನು ಈಗ ನಾನು ಒಳ್ಳೆ ಕಲಾವಿದೆ ಅಂತ ಅಲ್ಪ ಸ್ವಲ್ಪ ಯಾರಿಗಾರು ಅನಿಸಿದ್ರೆ, ನನಗೇನೋ ಒಂದು ಅಲ್ಪ ಸ್ವಲ್ಪ ಕಲೆ ಒಲ್ದಿದೆ ಅಂತ ಯಾರಿಗಾರು ಅನಿಸಿದ್ರೆ ಕರೆದೇ ಕರೀತಾರೆ.
ಅಂಡ್ ಮದುವೆಗೂ ಇದಕ್ಕೆ ಸಂಬಂಧ ಇಲ್ಲ.
ಮ್ಯಾರೇಜ್ ಸಂಬಂಧ ಇಲ್ಲ, ಮದುವೆ is my personal. ಬರ್ಲಿಲ್ವಾ ಬೇಡ, ಮನೇಲೆ ಆರಾಮಾಗಿ ಅಚ್ಚುಕಟ್ಟಾಗಿ ಫ್ಯಾಮಿಲಿ ಥರ ಮಕ್ಕಳು ಮರಿ ಮಾಡ್ಕೊಂಡು ಆರಾಮಾಗಿರೋಣ. ನನ್ನ ಮನೆ ಅತ್ತೆ ಅಮ್ಮ ಇದ್ದಾರೆ, ನಾನಿದ್ದೀನಿ, ಮನೆ ನಿಭಾಯಿಸ್ಕೊಂಡು ಹೋಗ್ತೀವಿ, ನೀನು ದುಡಿತಾ ಇದೆಯಾ ಸಾಕು, ಇದ್ದಷ್ಟರಲ್ಲೇ ಖುಷಿಯಾಗಿರೋಣ ಅಂತ ಆ ಥರ. ಬಟ್ ಲಕ್ಕಿಲಿ ನನಗೆ ಮದುವೆ ಆದಮೇಲೆ ಆಫರ್ಸ್ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಒಂಥರ ಅವ್ನು ನನ್ನ ಲೈಫಿಗೆ ಬಂದಿದ್ದು ನನಗೊಂಥರ ಅದೃಷ್ಟ ಥರ ಅಂತ ಅನ್ನಿಸ್ತು ನನಗೆ.
ಲಕ್.
ಆಮೇಲೆ ನಾವು ಫಿಕ್ಸ್ ಆಗಿಬಿಟ್ಟಿದ್ವಿ ಒಂದು ಒಂದು because ನಾನು ತುಂಬ ಯಂಗ್ ಏಜಲ್ಲೇ ಮದುವೆ ಆಗಿಬಿಟ್ಟೆ. When I was when I got married I was twenty two ಅಷ್ಟೇ.
ಹ್ಞೂ
ಮತ್ತು ನನಗೆ ಹೆಂಗೆ ಅಂತಂದರೆ, ಶರತ್ನ ಕೆಲವು ಫ್ರೆಂಡ್ಸ್ಗಳೆಲ್ಲ ಈಗ ಅವಳು ಸೆಲೆಬ್ರಿಟಿ ಆಗೋಗ್ಬಿಟ್ಲು ಬಿಡು, ಇನ್ನು ಯಾವ ಮೂಮೆಂಟಲ್ಲಿ ಬೇಕಾದ್ರೂ ಅವಳು ಚೇಂಜ್ ಆಗಿಬಿಡ್ತಾಳೆ, ಬಿಟ್ಟೋಗ್ಬಿಡ್ಬೋದು, ಅಥವಾ ನಿನಗಿಂತ ಚೆನ್ನಾಗಿರೋನು ಸಿಗ್ಬೋದು, ದುಡ್ಡಿರೋನು ಸಿಗ್ಬೋದು.
ಅಥವಾ ಬಿಟ್ಟು ಹೋಗ್ಬಿಡ್ಬೋದು.
ಸೊ ಆ ಅಳುಕು ಇವ್ರ ಮನ್ಸಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕಾಗಿ I was like okay will get married. ಮದುವೆ ಆದಮೇಲೆ ಇಬ್ಬರು ಇಬ್ಬರು ಲೈನು ಕ್ಲಿಯರ್ ಆಗಿರುತ್ತೆ, ಇಬ್ಬರು ಮೈಂಡ್ ಕ್ಲಿಯರ್ ಆಗಿರುತ್ತೆ. ನಾನು ಎಲ್ಲಾರು ಹೊರಗಡೆ ಹೋದಾಗ ನಿನಗೆ ಆ ಮನ್ಸಲ್ಲಿ ಅದೊಂದು ಅಳುಕಿರಲ್ಲ, ಅಲ್ಲಿ ಯಾರು ಪರಿಚಯ ಆಗ್ತಾರೋ ಏನೋ, ಯಾರು ಕ್ಲೋಸ್ ಆಗ್ತಾರೋ ಏನೋ, ಯಾರ ಜೊತೆಗೆ ಹೆಂಗಿರ್ತಾಳೋ ಏನೋ, ನನಗಿಂತ ಜಾಸ್ತಿ ಅವ್ರ ಜೊತೆಗೆ ಕಂಫರ್ಟಬಲ್ ಅಂದ್ಬಿಟ್ಟು ನನಗೆಲ್ಲಿ ಕೈ ಕೊಡ್ತಾಳೋ, ಅದಿರೋದೇ ಇಲ್ವಲ್ಲ, ಥಾಟೇ ಇರಲ್ವಲ್ಲ, will get married ಅಂತ ಅಂದ್ಬಿಟ್ಟು. So we got married. ಅದಾದಮೇಲೆ ಆಫರ್ಸ್ಗಳು ಬರ್ತಾ ಸ್ಟಾರ್ಟ್ ಆಯಿತು ಬರೋಕ್ಕೆ. ಶರತ್ ಅವರೇ ಪರ್ಸ್ನಲಿ ಬಂದು ನನ್ನನ್ನು ಡ್ರಾಪ್ ಮಾಡಿ ಹೋಗೋರು, ಸೆಟಲೆಲ್ಲ ನೋಡೋರು, ನಿಮಗೆಲ್ಲ ಕಂಫರ್ಟಬಲ್ ಇದೆಯಾ, ಏನಾದ್ರು ತೊಂದರೆ ಆಗ್ತಾ ಇದೆಯಾ, ಓಕೆನಾ, ಎವ್ರಿಥಿಂಗ್ is ಓಕೆನಾ, ಚೆನ್ನಾಗಿ ನಡೀತಾ ಇದೆಯಾ ಶೂಟಿಂಗು, ನಿನ್ನನ್ನು ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾರಾ ಅಂತ ಆ ಥರ ಎಲ್ಲ ಕೇಳಿ ಪ್ರತಿಯೊಂದನ್ನು ವಿಚಾರಿಸ್ಕೊಂಡು ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು ಅವರು. ಸೊ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಒಂದು ಒಂದು ಟೈಮಲ್ಲಿ ಲೈಕ್ ಓಕೆ, ಈಗ ಒಂದು ಮಗುನ ಮಾಡ್ಕೊಳ್ಳೋಣ ನಾವು, ಈಗ ಒಂದು ಸ್ವಲ್ಪ ಕೇಪಬಿಲಿಟಿ ಇದ್ದೀವಿ ಅಂದಿದ ತಕ್ಷಣ ಕೊರೋನಾ ಸ್ಟಾರ್ಟ್ ಆಗೋಯ್ತು.